ಶಾಲೆಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಮಗೆ ಆಟ ಪಾಠದ ಜೊತೆಗೆ ಹೊರಸಂಚಾರಕ್ಕೂ ಕರ್ಕೊಬಂದ್ರು. ನಮಗೆ ಎಷ್ಟು ಖುಷಿ ಆಯ್ತಂದ್ರೆ ಹೇಳಕ್ಕೆ ಆಗ್ಲಿಲ್ಲ. ಮಧುರಯ್ಯ ದೇವಸ್ಥಾನಕ್ಕೆ ಕರ್ಕೊಬಂದ್ರು. ಇಲ್ಲಿ ನೂರಾರು ಮರಗಳನ್ನೆಲ್ಲ ನೋಡಿದ್ವಿ ನಾವು. ಮತ್ತು ಐತಿಹಾಸಿಕ ಕೆರೆ ಎಲ್ಲ ತೋರಿಸಿದ್ರು. ನಮ್ಮ ಕಾಲದಲ್ಲಿ ನಾವು ಈ ಕೆರೆಯಿಂದಲೇ ನಮ್ಗೆ ಚಳ್ಳಕೆರೆಗೆ ನೀರು ಸಪ್ಲೈ ಆಗ್ತಿತ್ತು. ಇವಾಗ ನಾವು ಆ ಕೆರೆ ನೋಡಿದ್ರೆ ನಮಗೆ ಎಷ್ಟು ಖುಷಿ ಆಗುತ್ತಂತ ಹೇಳಕ್ಕೆ ಆಗೋದಿಲ್ಲ. ಮತ್ತೆ ಇಲ್ಲಿ ನಮ್ಮ ಟೀಚರ್ಸ್ ಎಲ್ಲ ನಮಗೆ ಆಟ ಪಾಠ ಮತ್ತೆ ಆಟ ಪಾಠದ ಜೊತೆಗೆ ಆಟನೂ ಇರಬೇಕು. ತುಂಬಾನೇ ಖುಷಿ ಆಯ್ತು, ಹೇಳಕ್ಕಾಗ್ತಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೆಸ್ಕೊಟ್ರು. ಮತ್ತೆ ಆಟ ಮತ್ತೆ ಅಂತ್ಯಾಕ್ಷರಿ ಇತ್ಯಾದಿ ಆಟಗಳನ್ನೆಲ್ಲ ಕಲಿಸ್ಕೊಟ್ರು. ನಮಗೆ ತುಂಬಾ ಖುಷಿ ಆಯ್ತು. ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ, ನಾವ್ ಇಲ್ಲಿಗೆ ಹೋಗಿದ್ವಿ, ನಾವ್ ಅಲ್ಲಿಗೆ ಹೋಗಿದ್ವಿ ಅಂತ. ಅಂದ್ರೆ ನಾವ್ ಆ ಪ್ಲೇಸ್ ಹೋಗಿ ನೋಡಿದಾಗೆ ನಮಗೆ ಗೊತ್ತಾಗೋದು ಹೆಂಗೈತೆ ಅದು, ಯಾವ ತರ ಐತೆ ಅಂತ. ಅವಾಗ ನಮಗೂ ತಿಳಿತು. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ನಾನು ಜಗಳೂರಯ್ಯ ದೇವಸ್ಥಾನಕ್ಕೆ ಹೋಗಿದ್ದೆ, ಜಗಳೂರಯ್ಯ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ. ಮತ್ತೆ ನಾನು ಯಾವತ್ತೂ ಬಂದಿರ್ಲಿಲ್ಲ ಇಲ್ಲಿಗೆ. ಬಂದಾಗ ತುಂಬ ಅಂದ್ರೆ ತುಂಬಾನೇ ಖುಷಿ ಆಯ್ತು ನನಗೆ. ಅಯ್ಯೋ, ಎಷ್ಟು ಚೆನ್ನಾಗೈತಲ್ಲ, ನಾನು ಒಂದು ಪ್ಲೇಸನ್ನು ನೋಡ್ದಂಗಾಯ್ತು, ನಾನು ನೋಡಿರ್ಲಿಲ್ಲ. ಎಷ್ಟು ಖುಷಿ ಆಯ್ತು ಅಂದ್ರೆ, ಟೀಚರ್ಸ್ ಹೇಳ್ತಾರೆ, ಇವಾಗ ಯಾವ್ದಾದ್ರು ಒಂದು ಲೆಸನ್ ಮಾಡ್ಬೇಕಾದ್ರೆ ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ. ಅದು ನಮಗೆ ತೋರಿಸಿದ್ರೆ ಗೊತ್ತಾಗೋದು ಹೆಂಗಂತ ಹೇಳಿ. ಅದಕ್ಕೆ ನಮಗೊಂದು ಪ್ಲೇಸ್ ತೋರಿಸೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಇತಿಹಾಸ ಇರುವ ಒಂದು ಪ್ಲೇಸಿಗೆ ಕರ್ಕೊಂಡೋದ್ರೆ ನಮಗೂ ತುಂಬಾ ಖುಷಿ ಆಗುತ್ತೆ. ಮತ್ತೆ ಪಾಠ ಮಾಡ್ಬೇಕಾದ್ರೆ ಅದು ಒಂದ್ ಸ್ವಲ್ಪ ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರೆ ಮತ್ತೆ ನಮಗೂ ಹೆಲ್ಪ್ ಆಗುತ್ತೆ ಎಕ್ಸಾಮಿಗೆ ಬರೆಯಕ್ಕೆ. ಇವಾಗ ಅವಾಗ ನಾವು ಓದ್ಕೊಂಡಿಲ್ಲ ಅಂತ ಅಂದ್ರೂ ಈ ಪ್ಲೇಸ್ ಅಂತ ಹೇಳಿರ್ತಾರಲ್ಲ, ಅದ್ರ ಬಗ್ಗೆ ನೋಡಿರ್ತೀವಲ್ಲ, ಅದಾದ್ರೂ ಬರಿಬೋದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಟೀಚರ್ ತುಂಬಾ ಅಂದ್ರೆ ತುಂಬಾನೇ ಧನ್ಯವಾದ.
ನಿಮ್ಮ ಹೆಸರು?
ನನ್ನ ಹೆಸರು ಫಿರ್ದೋಸ. ನಾನು 10ನೇ ತರಗತಿ ಎ ವಿಭಾಗದಿಂದ ಓದ್ತೀನಿ.
ಐಸ್ ನೀರು ತಿಂತೈತೆ. ಟ್ರೈನ್ ಹೋದಂಗೆ ಆಗುತ್ತಲ್ಲ, ಟ್ರೈನ್ ಹೋದಂಗೆ ಕಾಣಿಸುತ್ತಲ್ಲ ನೋಡ್ರಿ ಅಲ್ಲೇ. ಹಾಂ ಹಾಂ, ಇಲ್ಲಿದ್ದಾಗ ಹೇಳಿದ್ರೆ ಚೆನ್ನಾಗಿರೋದಮ್ಮ.